ನಾನೇನಾದ್ರು ಸಿದ್ದರಾಮಯ್ಯನೇ ಇರ್ತಾರೆ ಅಂದ್ರೆ ಸಾಕು, ನೀವು ಆಗ್ಲೇ ಅದನ್ನೇ ತೋರಿಸ್ಬಿಡ್ತೀನಿ. ನಾವೇನಾದ್ರು ಅವ್ರು ಇರೋದಿಲ್ಲ ಅಂದ್ರೆ ಅದನ್ನು ತೋರ್ಸೋದೇ ಇಲ್ಲ. ಆ? ಈ ಪತ್ರಿಕೆಯವರಿಗೆ, ನಮಗೆ ಟಿ ವಿ ಮಾಧ್ಯಮದವರಿಗೆ ಭಾಳ ನಂಟು ನಮಗೆ. ಅವರು ಪಾಪ ನಮಗೆ ಒಂದೊಂದು ಸರಿ ಸ್ನೇಹಿತರು ಇರ್ತಾರೆ, ಒಂದೊಂದು ಸತಿ ಇನ್ನೊಂದು ಥರನೂ ಇರ್ತಾರೆ. ನಾವೇನು ಶತ್ರುಗಳು ಅಂತ ಹೇಳೋದಿಲ್ಲ, ಅದು ಇನ್ನೊಂದು ಥರ ಅಷ್ಟೇ. ಅದೇನೇ ಇರಲಿ, ಅದು ಯಾವುದೋ ಒಂದು ಯಾವುದೋ ಓಟ್ ಚೋರಿ, ಓಟ್ ಚೋರಿಲಿ ಏನೋ ಹೇಳ್ಬಿಟ್ಟು ಅವ್ನು ರಾಜಣ್ಣ ಅಂತ ಹೇಳಿ ಪಾಪ ಅವರೆಲ್ಲ ಪೂರ್ಣವಾಗಿ ಹಾಕಿದ್ದಾರೆ. ಅದನ್ನು ಪೂರ್ತಿ ಓದಲ್ಲ ನಮ್ಮಲ್ಲಿ, ಮಧ್ಯೆ ಎಳ್ಳೆ ಓದ್ಬಿಡ್ತಾರೆ. ನಾನು ಆಗ ಹೇಳ್ದಂಥದ್ದು ನಮ್ಮ ಸರ್ಕಾರ ಇತ್ತು, ನಮ್ಮ ಬಿ ಎಲ್ ಎಗಳಿದ್ರು. ನಮ್ಮ ಬಿ ಎಲ್ ಎಗಳು ಸರಿಯಾಗಿ ಕೆಲಸ ಮಾಡ್ತಾರಾ ಇಲ್ವಾ ಅಂತೇಳಿ ಯಾರು ನೋಡಬೇಕಾಗಿದ್ದು? ಪಕ್ಷ ನೋಡಬೇಕು. ಬಿ ಎಲ್ ಎಗಳನ್ನ ಅಪಾಯಿಂಟ್ ಮಾಡೋರು ಪಕ್ಷದವರು. ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ? ಅವ್ರು ಸರಿಯಾಗಿ ಕೆಲಸ ಮಾಡಿದ್ರೆ ಯಾರು ಓಟ್ ಲಿಸ್ಟ್ ಹೆಂಗೆ ಸೇರ್ಕೋತಾರ? ಅವ್ರು ಸೇರೋದೇ ಇಲ್ಲ ಅವರು. ಅದರಿಂದ ನಮ್ಮ ಪಕ್ಷದವರು ಎಚ್ಚರಿಕೆ ವಹಿಸಿ ಮಾಡಬೇಕಾಗಿತ್ತು.